Hello everyone, welcome to Preity's Silks. ಇವತ್ತಿನ ದಿನ ಇವಾಗ ಮೊಡಾಲ್ ಸಿಲ್ಕ್ ಸ್ಯಾರೀಸ್ನ ತೋರಿಸ್ತಾ ಇದ್ದೀನಿ. ಸೊ ನಾನು ಡ್ರೇಪ್ ಮಾಡಿರೋದು ಆಫ್ ವೈಟ್ ಕಲರ್ ಸ್ಯಾರಿ. ಇದು ಕ್ರೀಮ್ ಕಲರ್ ಸ್ಯಾರಿ. ಅದಕ್ಕೆ black and maroon colour prints ಇದೆ. ಮೊಡಾಲ್ ಸಿಲ್ಕ್ ಅಂದರೆ it's kind of satin finish, ಸಖತ್ ಸಾಫ್ಟ್ ಆಗಿರುತ್ತೆ. ಸೊ ಇದು ಪಲ್ಲು. ಬ್ಲೌಸು ಸೇಮ್ ಇದರಲ್ಲೇ ನಿಮಗೆ ಪ್ರಿಂಟೆಡಲ್ಲಿ ಇರುತ್ತೆ, ಈ ಥರ ಪ್ರಿಂಟ್ಸಲ್ಲಿ ಬರುತ್ತೆ. ನಾನು ಪೇರ್ ಮಾಡಿದ್ದೀನಿ. ಸೊ ಪೇರ್ ಮಾಡಿದಾಗ ಅದರದ್ದು ಲುಕ್ಕೇ ಡಿಫ್ರೆಂಟ್ ಆಗಿರುತ್ತೆ. ಸೊ ಸೂಪರ್ ಆಗಿದೆ ಸಾರಿ, ಸಖತ್ ಸಾಫ್ಟ್ ಆ್ಯಂಡ್ ಸ್ಮೂತ್, ಬೆಣ್ಣೆ ಥರ ಇದೆ. ಆರಾಮಾಗಿ ಡ್ರೇಪ್ ಮಾಡ್ಬೋದು. ನೆರಿಗೆ ಕೂಡ ಯಾರ ಹೆಲ್ಪು ಬೇಡ. ಎಷ್ಟು ನೆರಿಗೆ ನಿಲ್ಲತ್ತೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದ್ರಲ್ಲಿ ಕಲರ್ಸ್ ಏನಿದೆ ನೋಡೋಣ ಬನ್ನಿ. ಸೊ ಇದ್ರಲ್ಲಿ ಬರೋದೇ ಒಂದು 3-4 ಕಲರ್ಸ್ ಅಷ್ಟೇ ಬರೋದು. ಡಿಫ್ರೆಂಟ್ ಡಿಸೈನ್ಸ್ ಬರುತ್ತೆ, ಅಜ್ರಕ್ ಪ್ರಿಂಟ್ಸು ಅದು ಇದು ಅಂತೆಲ್ಲ ಬರುತ್ತೆ. ನೋಡೋಣ ಯಾವ ಬರುತ್ತೆ ಅಂತ. ಇದು ಡಾರ್ಕ್ ಬ್ಲೂ ಕಲರ್, ಅದಕ್ಕೆ ಬ್ಲ್ಯಾಕ್ ಕಲರ್ದು. ಇದ್ರಲ್ಲಿ ಮೋಸ್ಟ್ ಆಫ್ the ಎಲ್ಲ ಸ್ಯಾರೀಸ್ಗೂ ಬ್ಲ್ಯಾಕ್ ಇದ್ದೇ ಇರುತ್ತೆ. ವಿತೌಟ್ ಬ್ಲ್ಯಾಕ್ ಈ ಸ್ಯಾರೀಸ್ ಬರಲ್ಲ. ಸೊ ಇದು ನೆವಿ ಬ್ಲೂ ಕಲರ್ ಆಗಿರುತ್ತೆ. ಇದು ಬ್ರಿಕ್ ರೆಡ್. ಸೊ ಇದು ಹೇಳಿದ್ನಲ್ಲ, 3-4 ಕಲರ್ಸ್ ಇರೋದ್ರಿಂದ ನಿಮ್ಗೆ ಅದದೇ ಕಲರ್ಸ್ ಬಟ್ ಡಿಫ್ರೆಂಟ್ ಡಿಸೈನ್ ಸಿಗುತ್ತೆ. ಎಲ್ಲ ಡಿಫ್ರೆಂಟ್ ಡಿಸೈನ್ಸ್ ಇದೆ. ಈ ಕಲರ್ ಅಂತೂ ಸಖತ್ ಟ್ರೆಂಡಿಂಗ್ ಅಲ್ಲಿದೆ. ಕೆಮ್ಮಣ್ಣು ಕಲರ್ ಅಂತೀವಲ್ಲ, ಆ ಕಲರ್ ಇದೆ ಎಕ್ಸಾಕ್ಟ್ಲಿ. ಸೊ ಬ್ರಿಕ್ ರೆಡ್ ತುಂಬಾನೇ ಡಿಮ್ಯಾಂಡಲ್ಲಿದೆ ಆ ಕಲರ್. ಬ್ಲ್ಯಾಕ್, ಇದೆಲ್ಲ ಅಜರಕ್ ಪ್ರಿಂಟ್ಸ್ ಅಲ್ಲೇ ಬರೋದು, ಸೂಪರ್ವಾಗಿ ಕಾಣಿಸುತ್ತೆ. ಇದು ಕೂಡ ಮರೂನ್, ಇಂಡಿಗೋ ಕಲರ್. ಸೊ ಇಂಡಿಗೋಲಿ ಇನ್ನೊಂದು ಡಿಸೈನ್. ಶಾಪಿಗೆ ಬಂದರೆ ನೀವು ಇದನ್ನೆಲ್ಲ ನೋಡಿ ಹೇಗಿದೆ ಅಂತ ಟಚ್ ಆ್ಯಂಡ್ ಫೀಲ್ ಮಾಡಿ ಪರ್ಚೇಸ್ ಮಾಡ್ಬೋದು. ವಾವ್, ಇದು ಚೆನ್ನಾಗಿದೆ. Green and black. ಗ್ರೀನಲ್ಲಿ ಇನ್ನೊಂದು ಪ್ರಿಂಟ್ ಇದೆ. ಆ್ಯಂಡ್ ಇದು ಇಂಡಿಗೋ. ಆಫ್ ವೈಟಲ್ಲಿ, ಆಫ್ ವೈಟ್ ಅಂದರೆ it's not exactly off white, ಒಂಥರ ಬಿಸ್ಕೆಟ್ ಕಲರ್ ಅಂತೀವಲ್ಲ, ಬೇಜ್ ಕಲರ್, ಆ ಥರ ಇದು ನಾನು ಡ್ರೇಪ್ ಮಾಡಿರೋದು. ಸೊ ಅದರಲ್ಲಿ ಇದೊಂದು ಪ್ರಿಂಟ್ ಇದೆ. ಇದು ಲಾಂಗ್ ಬಾರ್ಡರ್ಸಲ್ಲಿ ಬರುತ್ತೆ ಈ ರೀತಿ. ಇದೊಂದು ಲಾಂಗ್ ಬಾರ್ಡರ್. ಸಾರಿ ತುಂಬ ಸಾಫ್ಟ್ ಇರುತ್ತೆ, ಡ್ರೇಪ್ ಮಾಡೋದಕ್ಕೆ ಸಖತ್ ಈಸಿ ಆಗುತ್ತೆ. ಆ್ಯಂಡ್ ಇದು ನಾನು ನೋಟಿರೋದು ಸೇಮ್ ಸಾರಿ ಅವೈಲೇಬಲ್ ಇದೆ. ನಿಮಗೆ ಸೇಮ್ ರಿಪೀಟ್ ಆಗೋದು, ಜಸ್ಟ್ ಪ್ರಿಂಟ್ಸ್ ಮಾತ್ರ ಚೇಂಜ್ ಆಗ್ತಾ ಹೋಗುತ್ತೆ. Otherwise everything will be the same. Colours ಅಂತೂ ಯಾವುದು ಹೊಸ ಕಲರ್ಸ್ ಬರಲ್ಲ ಇದರಲ್ಲಿ, ಇಷ್ಟೇ ಕಲರ್ಸೇ ಬರೋದು. ಸೊ ನೋಡಿದ್ರಲ್ಲ, ಇದೆಲ್ಲ ಮೊಡಾಲ್ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. ಇದ್ರ ಪ್ರೈಸಸ್ ₹4140, 4140 ಆಗುತ್ತೆ ಮೊಡಾಲ್ ಸಿಲ್ಕ್ ಸ್ಯಾರಿ. ಸ್ಯಾರಿ ಸಖತ್ ಸಾಫ್ಟ್ ಇದೆ. ನಿಮ್ಗೆ ಏನಾದ್ರು ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತಗೊಂಡು ಬೇಗ ವಾಟ್ಸಾಪ್ ಮಾಡಿ. Thank you.